ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಾವು ತಗೊಂಡಿರುವಂತ ಹೊಸ ಮನೆಯ ಟೂರ್ ಮಾಡ್ತಾ ಇದೀವಿ. ಭಾಗ್ಯಮ್ಮ ಬೇರೆ ನಿನ್ನೆ ಕಾಲಿಗೆ ಬೇರೆ ಹಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಹೊಸ ಮನೆ ಹೇಗಿದೆ ಅಂತ ನಿಮ್ಗೆ ಯಾರಿಗೂ ತೋರಿಸಿಲ್ಲ ಅಲ್ವಾ? ಸೊ ಇದು ನಮ್ಮ ಮನೆಯ ಫ್ರಂಟ್ ಎಲಿವೇಶನ್. ನೆನ್ನೆ ತಗೊಂಬಂದಿರೋದು.
ಅವ್ರು ಅಕ್ಷತೆ ಕೊಟ್ರು ಭಾಗ್ಯಮ್ಮನಿಗೆ ಎಲ್ಲಾ ಕಡೆಗೂ ಹಾಕೋ ಬನ್ನಿ ಅಂತ.
ಬಾತ್ರೂಮ್ಗೆ ಹಾಕ್ತಾ ಇದ್ರು ಭಾಗ್ಯಮ್ಮ.
ಪುರೋಹಿತ್ರು ಈ ಕಿಡ್ಸ್ ರೂಮ ದೊಡ್ಡವ್ರು ಮಲ್ಕೊಳಂಗಿಲ್ವಾ?
ಹಾ, ಕಿಡ್ಸ್ ರೂಮ್ ಅಲ್ಲ, ಮಲ್ಕೋಬಹುದು.
ನೀವು
ಅವ್ರೇನಾದ್ರೂ ಸುಸ್ತಾದಾಗ ಇದ್ರೊಳಗಡೆ ಮಲ್ಕೋತಾರೆ.
ನೋಡಿಲಿ ಜನ ತುಂಬಬಹುದು.
ಅಕ್ಕನ್ಗೆ heartfully thank you so much. ನಮಸ್ಕಾರ ಎಲ್ರಿಗೂ, welcome back to our YouTube channel.
ನಮಸ್ಕಾರ ಎಲ್ರಿಗೂ. channel.
So ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಾವು ತಗೊಂಡಿರುವಂತ ಹೊಸ ಮನೆಯ ಟೂರ್ ಮಾಡ್ತಾ ಇದೀವಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ತುಂಬಾ ಜನ ಕಮೆಂಟ್ಸ್ ಕೂಡ ಹಾಕಿದ್ರಿ, ಪ್ಲೀಸ್ ನಿಮ್ಮ ಮನೆ ಕಂಪ್ಲೀಟ್ ಆಗಿ ತೋರಿಸಿ ಅಂತ. ಬಟ್ ಆಕ್ಚುಲಿ ತುಂಬಾ ಜನ ಕೆಟ್ಟ ದೃಷ್ಟಿ ಬಿದ್ದಿದೆ, ಏನ್ ಮಾಡೋಕ್ಕಾಗಲ್ಲ. ಭಾಗ್ಯಮ್ಮ ಬೇರೆ ನಿನ್ನೆ ಕಾಲಿಗೆ ಬೇರೆ ಹಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದೇನೋ ಹೋಗ್ತಾ ಹೋಗ್ತಿದ್ದಂಗೆ ಎಡವಬಿಟ್ಟಿರ್ತಾರೆ. ಸೊ ಆದ್ರೆ ನಿಮ್ಮೆಲ್ಲರ ಪ್ರೀತಿ ಹಾಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ದೃಷ್ಟಿಗಳೆಲ್ಲ ದೂರ ಆಗಿದೆ ಅಂತ ನಾವು ನಂಬ್ತೀವಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನೇ ನಮ್ಗೆ ತುಂಬಾ ದೊಡ್ಡದು. ಸೊ ಇವತ್ತು ನಾವು ಹೊಸ ಮನೆಯನ್ನ ತೋರಿಸ್ತಾ ಇದ್ದೀವಿ, ಹೊಸ ಮನೆ ಟೂರನ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದಾದ ಮೇಲೆ ಇನ್ನು ನೆಕ್ಸ್ಟ್ ವಿಡಿಯೋ ನಿಮ್ಗೆ ಯಾರ್ಯಾರೆಲ್ಲ ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ಪ್ರತಿಯೊಂದು ಕೂಡ ತೋರಿಸ್ತೀವಿ. ಸೊ ನೋಡ್ತಾ ಇರಿ. ಆ್ಯಂಡ್ ಸೊ ಫೈನಲಿ ನಮ್ಮ ಹೊಸ ಮನೆ ಹತ್ರ ಬಂದ್ವಿ. ಸೊ ನಮ್ಮ ಹೊಸ ಮನೆ ಹೇಗಿದೆ ಅಂತ ನಿಮ್ಗೆ ಯಾರಿಗೂ ತೋರಿಸಿಲ್ಲ ಅಲ್ವಾ? ವಿಡಿಯೋದಲ್ಲಿ ಅರ್ಧಂಬರ್ಧ ಕಾಣಿಸಿರುತ್ತೆ. ಇವಾಗ ಫೈನಲಿ ಫ್ರಂಟ್ ಎಲಿವೇಶನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ನಮ್ಮ ಮನೆಯ ಫ್ರಂಟ್ ಎಲಿವೇಶನ್. ಹಾಗೇನೆ ನಂದ ಗೋಕುಲ ಅಂತ ಎಷ್ಟು ನೀಟಾಗಿ ಮಾಡಿದೀವಿ ನೋಡಿ. ಹಾಗೆ ಇನ್ನು ನೆಕ್ಸ್ಟ್ ಇದು ನಮ್ಮ ಮನೆಯ ಸೈಡ್ ಎಲಿವೇಶನ್. ಇದು ನೋಡಿ ಪಾರ್ಕಿಂಗು.
ಎಷ್ಟು ಕಾರ್ ನಿಲ್ಸ್ಬೋದು?
ಇದು ಬಂದು ತೋರಣ ಕಟ್ಟಿದ್ದು.
ಎಷ್ಟು ಕಾರ್ ನಿಲ್ಸ್ಬೋದು ಅಂತ ಹೇಳಲಿಲ್ಲ.
ಸುಮಾರು ಮೂರು ಕಾರ್ ನಿಲ್ಲಿಸ್ಬೋದು, because ಇದಿಷ್ಟಕ್ಕೆ ಒಂದು ಕಾರ್ ಆಗುತ್ತೆ, ಇದಿಷ್ಟಕ್ಕೆ ಒಂದು ಕಾರ್ ಆಗುತ್ತೆ, ಹಿಂಗೆ ಹಿಂಗೆ ಒಂದು ಕಾರ್ ಆಗುತ್ತೆ. ಅಡ್ಜಸ್ಟ್ ಮಾಡಿ ನಿಂತ್ಕೊಂಡ್ರೆ
ಉಳ್ದಕ್ಕೆಲ್ಲ ಬೈಕು, ಆ ಕಡೆಗೆಲ್ಲ ಬೈಕು.
ಉಳ್ದಿದ್
ಹಾಂ ಅಡ್ಜಸ್ಟ್ ಮಾಡಿ ನಿಲ್ಸಿದ್ರೆ ಮೂರು ಕಾರ್ ನಿಲ್ಲಿಸ್ಬೋದು.
ಎಷ್ಟು ಡೈಮೆನ್ಷನ್ ಇದೆ ಮನೆ?
ಇದು ಟ್ವೆಂಟಿ ತ್ರೀ ಬೈ ಫಾರ್ಟಿ ಇದೆ.
Nine twenty square feet ಅಲ್ವಾ?
Yes, nine twenty square feet. ಇದು ಪೂಜಾ ಮನೆ, ಇದು ಕಿಚನ್,
ಫಸ್ಟ್ ಹಾಲ್ ತೋರ್ಸೋದು ಬನ್ರಿ ಇಲ್ಲಿಗೆ, ಎಕ್ಸ್ಪ್ಲೈನ್ ಮಾಡಕ್ಕೂ ಬರಲ್ಲ.
ಇದು ಹಾಲು, ಇದು ಟಿ ವಿ ಕ್ಯಾಬಿನೆಟ್ಟು, ಇದು ಮಜ್ಜಿಗೆ ನೆನ್ನೆ ತಗೊಂಬಂದಿರೋದು ಹೋಗಿದೆ.
ಅದೇ
ಯಾವುದು ಅದು ಮ್ಯಾಚ್ ಬಾಕ್ಸು, ಇದು ಟಿಶ್ಯೂ ಪೇಪರು.
ಹಾ ಹಾ
ಇನ್ನು ಏನೇನ್ ಮಡಗಿದ್ದೀರಪ್ಪ?
ಸೊ ಇದು ವಾಶ್ರೂಮು. ಇದು ಅಟ್ಯಾಚ್ಡ್ ಅಲ್ಲ, ನಾನ್ ಅಟ್ಯಾಚ್ಡ್.
ಅಟ್ಯಾಚ್ಡ್ ಮನೆಗೆ.
ಹೆಂಗೆ ಲೇ ರೂಮ್ ಅಟ್ಯಾಚ್ಡ್ ಅಲ್ಲ ಅಂತ ಹೇಳ್ತಿರೋದು, ಕಾಮನ್ ವಾಶ್ರೂಮ್ ಅಂತ.
ನಿನ್ ಮನೆ ಒಳಗಡೆ ತಾನೇ ಇರೋದು. ಏ ಎಕ್ಸ್ಪ್ಲೈನ್ ಮಾಡಕ್ಕೂ ಬರಲ್ಲ ಗೈಸ್. ಅವತ್ತೇನಾಯ್ತು ಗೊತ್ತಾ, ಇಲ್ಲಿ ಹೋಮ ಮಾಡ್ಬೇಕಾದ್ರೆ ಅವ್ರ ಅಕ್ಷತೆ ಕೊಟ್ರು ಭಾಗ್ಯಮ್ಮನಿಗೆ ಎಲ್ಲಾ ಕಡೆಗೂ ಹಾಕೋ ಬನ್ನಿ ಅಂತ.
ಬಾತ್ರೂಮ್ಗೆ ಹಾಕ್ತಾ ಇದ್ರು ಭಾಗ್ಯಮ್ಮ.
ಪುರೋಹಿತ್ರು ಈ ಮೂಲೆಗೆ ಹಾಕು ಅಂತಂದ್ರೆ ಒಳಗಡೆಗೆ ಹೋಗ್ಬಿಟ್ಟು ಹಾಕೋರು ಭಾಗ್ಯಮ್ಮ. ಅವತ್ತು ಒಳಗಡೆಗೆ ಹಾಕಿದ್ರಲ್ಲ.
ಭಾಗ್ಯಮ್ಮ ಬಾಗ್ಲು ತೆಗೆದ್ಬಿಟ್ಟು ವಾಶ್ರೂಮ್ಗೆ.
ಎಲ್ಲಕ್ಕೂ ಹಾಕ್ಲೇಬೇಕಪ್ಪ.
ವಾ ವಾ ಮನೆ ಅಂದ್ಮೇಲೆ ಎಲ್ಲ ಒಂದೇ.
ಸೊ ಈ ಸೊ ಇದು ಬೆಡ್ರೂಮು ವಿತ್ ವಾರ್ಡ್ರೋಫ್ ಇದೆ, ಒಳ್ಳೆ ವಾರ್ಡ್ರೋಫ್ ಇಟ್ಟಿದ್ದಾರೆ.
ಹಾ ಹಾ ಆದ್ರೆ ಇವರು ಕರೆಕ್ಟಾಗಿ ಮಡಿಕೊಂಡಿಲ್ಲ, ಏನೋ ಮಾಡ್ಕೋರೆ.
ಅಂಡ್ ಮೇಲ್ಗಡೆ ಎಲ್ಲ ಏನೋ ಸ್ಪೇಸ್ ಇದೆ, ಈ items Storage space.
Storage space.
And ಇದು ಸಿಂಗಲ್ ಬಿ ಎಚ್ ಕೆ ಇರೋಂಥ ಕೆಳಗಡೆ ಮನೆ, ಫಸ್ಟ್ ಮನೆ.
ಫಸ್ಟ್ ಮನೆ. ಟೋಟಲ್ ಈ ಬಿಲ್ಡಿಂಗ್ ಅಲ್ಲಿ ಮೂರು ಮನೆ ಇದೆ, ಅದು ಮೇಲ್ಗಡೆ ತೋರಿಸ್ತೀವಿ.
ಎಸ್, ಸೊ ಅದು ಕಿಚನ್ನು,
ಇದು ದೇವ್ರ ಮನೆ,
ಇದು ದೇವ್ರ ಮನೆ.
ಇಲ್ಲಿ ಕಿಚನ್ನು, ಇಲ್ಲೂ ಕೂಡ ಸ್ಟೋರೇಜ್ ಎಲ್ಲ ಬರುತ್ತೆ.
ಇದು
ಸೊ ಇಲ್ಲಿ ಕಿಚನ್ ಐಟಮ್ಸ್ ಇಟ್ಕೊಳ್ಳೋಕೆ ಸ್ಪೇಸ್ ಕೊಟ್ಟಿದ್ದಾರೆ, ಜೊತೆಗೆ ಸಿಲಿಂಡರ್ ಸ್ಪೇಸ್ ಕೊಟ್ಟಿದ್ದಾರೆ, ಹಾಗೆ ಫ್ರಿಜ್ಗೂ ಸ್ಪೇಸ್ ಕೊಟ್ಟಿದ್ದಾರೆ.
ಇದು ಪಾತ್ರೆ.
ಗ್ಯಾಸ್ ಕನೆಕ್ಷನ್ ಆಚೆಯಿಂದ ಅನ್ಸುತ್ತೆ ಸಿಲಿಂಡರ್
ಹಾ, ಆಚೆಯಿಂದ ಡೈರೆಕ್ಟ್ ಗ್ಯಾಸ್ ಕನೆಕ್ಷನ್ಸ್ ಇದೆ. ಸೊ ಹಾಗಾಗಿ ಫ್ರಿಜ್ಗೆ ಸಿಲಿಂಡರ್ ಇಡೋ ಅವಶ್ಯಕತೆ ಇಲ್ಲ. ಸೊ ತುಂಬಾ ಚೆನ್ನಾಗಿ ಒಂದು ಪ್ಲಾನಿಂಗ್ ಇಟ್ಕೊಂಡು ಕಟ್ಟಿದ್ದಾರೆ. It is very good. Second floor ಅಲ್ಲ, ಫಸ್ಟ್ ಫ್ಲೋರು ಬಾ.
ಅಲ್ಲ, ಫಸ್ಟ್ ಫ್ಲೋರ್.
ಸೊ
ಸೊ ಬಂದ ತಕ್ಷಣ ಬುದ್ಧ welcome ಮಾಡ್ತಾರೆ ನಿಮ್ಮನ್ನ. ಆಮೇಲೆ ಒಳಗಡೆ ಬರಬೇಕು. ನೋಡಿ ಬಾಗ್ಲು ಡಿಸೈನ್ ನೋಡಿ ಗೈಸ್, ಬಾಗ್ಲು ಡಿಸೈನ್. ಲೈಟ್ಸ್ ಇಷ್ಟೇನ ಇರೋದು?
ಹಾಕಿದ್ರಲ್ಲ,
ಹಾ
ಹಾ ಎಕ್ಸ್ಪ್ಲೈನ್ ಮಾಡಿ ಭಾಗ್ಯಮ್ಮ,
ಹೇಳಿ
ಇದು ನಮ್ಮ ಮನೆ. ನಂಗೆ ಹೇಳಕ್ ಬರಲ್ಲ ಇದು.
ನಂಗೆ ಹೇಳಕ್ ಬರಲ್ಲ. ಸೊ ಇದು ಹಾಲು ಅಂಡ್ ಇದು ಕಿಚನ್ನು. ಅಂಡ್ ಇಲ್ಲಿ ಹಿಂಗ ಬರೀ ಯಾವಾಗ್ಲೂ ಉಲ್ಟಾನೆ ಮಾಡ್ತೀಯಲ್ಲ.
ಬನ್ನಿ. ಫಸ್ಟ್ ಹಿಂಗಿಂದ ಹಿಂಗೆ ಹೋಗೋಣ. ಫಸ್ಟ್ ರೂಮ್ಗೆ ಹೋಗ್ಬೇಕು.
ಹಾ, ಫಸ್ಟ್ ರೂಮ್, ಅವ್ನು ಫಸ್ಟ್ ರೂಮಲ್ಲೇ ಇರ್ತಾನೆ ಯಾವಾಗ್ಲೂ.
ಫಸ್ಟ್ ಅಡುಗೆ ಮನೆಗೆ ಹೋಗೋಣ.
ಸೊ ಇದು ದೇವ್ರ ಕೋಣೆ, ಹಾಲಲ್ಲೇ ಅಟ್ಯಾಚ್ಡ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಡಿಸೈನ್ ಕೂಡ ಮಾಡಿದ್ದಾರೆ, ಲಕ್ಷ್ಮಿ ಮತ್ತೆ ಆನೆ ಎಲ್ಲನೂ ತುಂಬಾ ಚೆನ್ನಾಗಿದೆ. ಅಂಡ್ ಪೇಂಟಿಂಗು ಕೂಡ ರೆಡ್. ಸೊ ಇದು ಕಿಡ್ಸ್ ರೂಮು.
ಕಿಡ್ಸ್ ರೂಮಾ? ದೊಡ್ಡವ್ರು ಮಲ್ಕೊಳಂಗಿಲ್ವಾ?
ಹಾ, ಕಿಡ್ಸ್ ರೂಮು ಅಲ್ಲ, ಮಲ್ಕೋಬೋದು ಬಾರೋ.
ಮತ್ತೆ
ಇದು ಮೇಕಪ್ ಮಾಡೋದು.
ಮೇಕಪ್ ಮಾಡೋದಲ್ಲ ಅದು,
ಕನ್ನಡಿ ಇಟ್ಟಿಲ್ವೋ?
ವಾರ್ಡ್ರೂಫ್ ಅದು.
ವಾರ್ಡ್ರೋಬಲ್ಲೇ ಕನ್ನಡಿ ಇಟ್ಟವ್ರೆ.
ವಾಂಡ್ರೋಪು ಯಾವ ಯಾವ rope?
Dressing table, dressing table, wardrobe,
ವಾಂಡ್ರೋಪು.
wardrobe ಅಲ್ಲ, ವಾರ್ಡ್ರೋಬ್.
ಓಕೆ, ಸೊ ಇದು kids room, storage plus makeup products, ಹಾಗೇನೆ ಕಂಪ್ಯೂಟರ್ ಇಟ್ಕೊಳ್ಳಿಕ್ಕೆ, ಇಲ್ಲೆಲ್ಲ books ಇಟ್ಕೊಳ್ಳಿಕ್ಕೆ
working table.
ಅದು ಕಂಪ್ಯೂಟರ್ ಮಡಿಕೊಂಡು
ಎಲ್ಲದಕ್ಕೂ ಸ್ಪೇಸ್ ಕೊಟ್ಟಿದ್ದಾರೆ. ಬನ್ನಿ ಈಗ ನೆಕ್ಸ್ಟ್ ರೂಮ್ಗೆ ಹೋಗೋಣ.
Next room guys. ನಾನು ಎಲ್ಲಿ ನಾನು ನನ್ನ ಇವ್ರದ್ದು ಗೃಹ ಪ್ರವೇಶದ ವಿಡಿಯೋದಲ್ಲಿ ಏನು ತೋರ್ಸೇ ಇಲ್ಲ ಸರಿಯಾಗಿ.
ಬೇಗ ಬೇಗ ಬಾರೋ, ಒಂದ್ ಗಂಟೆ ಬರ್ತೀಯಲ್ಲೋ.
ಬರೀ ಅದೊಂದು ರೂಮು, ಈ ಮನೆ ಅಲ್ಲಿ ಅಷ್ಟೇ ತೋರಿಸಿರೋದು. ಸೊ ಇದು ನೋಡ್ಕೊಳ್ಳಿ,
ಇದು T V cabinet and T V ಆಮೇಲೆ ಹಾಕ್ಸೋಣ.
ಟಿವಿನೇ ಇಲ್ಲ.
ಇದು ನಮ್ಮ ಮಾಸ್ಟರ್ ಬೆಡ್ರೂಮ್.
ಎಲ್ಲ
ಯಾರು ಮಾಸ್ಟರ್?
ಇದು ನಾನು,
ಅವರೇ ಮಾಸ್ಟರ್, ಅವ್ರ ಬೆಡ್ರೂಮ್ ಇದು ಅವ್ರದ್ದು.
ಇದು ಮಾಸ್ಟ್ರು, ನಾನು ಮಾಸ್ಟ್ರು.
ನೀವ ಮಾಸ್ಟರ್?
ಅವ್ರೇನಾದ್ರೂ ಸುಸ್ತಾದಾಗ ಇದ್ರೊಳಗಡೆ ಮಲ್ಕೋತಾರೆ.
ಓ ನೋಡಿಲಿ, ಎಲ್ಲ ತುಂಬೋದು,
ಕರೆಕ್ಟ್ ಅಣ್ಣ, ಇಬ್ರನ್ನ ಮಲಗಿಸ್ಬೋದು.
ಆರಾಮ ಮಲಗಿಸ್ಬೋದು.
ಅಷ್ಟೇ.
ಬೆಡ್ಶೀಟ್.
ಸೊ ಅದ್ರ ಜೊತೆ ಜೊತೆಗೆ ವಾರ್ಡ್ರೂಫು ಕೂಡ ತುಂಬಾ ದೊಡ್ಡದಾಗಿರುತ್ತೆ.
ವಾಕಿಂಗ್ ವಾರ್ಡ್ರೂಫ್.
ಮನೋಜನ್ ಬಟ್ಟೆ ಜಾಸ್ತಿ ಅಂತ.
ಎಸ್,
ಇಲ್ಲಿಗೆ ಶಿಫ್ಟ್ ಆಗ್ತೀರಾ ನೀವು?
ಹ್ಮ್
ಆಕ್ಚುಲ್ ಆಗಿ ಇದು ಕೇಳಬೇಕಾಗಿರೋಂಥ ಪ್ರಶ್ನೆ, ನಾವು ಇಲ್ಲಿಗೆ ಶಿಫ್ಟ್ ಆಗ್ತಲ್ಲ, ನಾವು ಕಂಪ್ಲೀಟ್ ಆಗಿ ಬಿಲ್ಡಿಂಗ್ ಅನ್ನ ಬಾಡಿಗೆ ಕೊಡ್ತಾ ಇದೀವಿ. ಸೊ ನಿಮಗೇನಾದ್ರೂ ಬಾಡಿಗೆಗೆ ನೋಡ್ತಾ ಇದ್ದೀರಾ ಈ ತರ ಬ್ಯೂಟಿಫುಲ್ ಆಗಿರೋಂಥ ಜಾಗ ಅಂಡ್ ಏನಂತಾರೆ ಫುಲ್ಲಿ ಫರ್ನಿಶ್ಡು, ಹಾಗೇನೆ ಫುಲ್ಲಿ ಫಿಟ್ಟಿಂಗ್ಸು, ಹಂಗೇನೆ ತುಂಬಾ ಚೆನ್ನಾಗಿದೆ.
ಫುಲ್ಲಿ ಫರ್ನಿಶ್ಡ್ Home ಬೇಕು ಅಂತಂದ್ರೆ
ನೀವೇ ನೋಡ್ತಿದ್ರಲ್ಲ ವಿಡಿಯೋದಲ್ಲಿ, ಇನ್ನೇನು ಹೇಳೋದು ಬೇಕಾಗಿಲ್ಲ. ಸೊ ಬೇಕು ಅಂತ ಹೇಳಿದ್ರೆ ನನ್ನ ಏನೋ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ಡಿ ಎಂ ಮಾಡಿ, ಯಾಕೆಂತಂದ್ರೆ ನಂಬರ್ ಕೊಟ್ಟರೆ ಸುಮ್ಮನೆ ಬೇರೆಯವರೆಲ್ಲ ಕಾಲ್ ಮಾಡ್ತಾರೆ, ಅದಕ್ಕೆ ಚೆನ್ನಾಗಿರಲ್ಲ ಅಂತ ನಂಬರ್ ಕೊಟ್ಟಿಲ್ಲ. ಸೊ ಸ್ಟೋರೇಜು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಆ್ಯಂಡ್ ವಾಶ್ರೂಮ್ ಫಿಟ್ಟಿಂಗ್ಸು ಕೂಡ ತುಂಬಾ ಚೆನ್ನಾಗಿದೆ.
ಅಟ್ಯಾಚ್ಡ್ ವಾಶ್ರೂಮ್.
ಎಸ್, ಒಂದು ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಆ್ಯಂಡ್ ಇನ್ನೊಂದು ಇಲ್ಲಿ ಸೀಕ್ರೆಟ್ ಸ್ಪೇಸ್ ಇದೆ. ಅದೇನು ಅಂತಂದ್ರೆ
ಹೂವಣ್ಣ, ನಾನು ನಾನು ವ್ಲಾಗ್ ಮಾಡುವಾಗ ಗೊತ್ತೇ ಇಲ್ಲ ಇದು. ನಾನು ಮನೆಗೆ ಹೋಗ್ಬಿಟ್ಟು ನೋಡ್ತಾ ಇದ್ದೀನಿ ಏನಾಯ್ತು ಇಲ್ಲಿ ಅಂತ.
ನೋಡಿ, ಇದು ಸೀಕ್ರೆಟ್ ಸ್ಪೇಸ್. ಇದ್ರೊಳಗಡೆ ಹೋದ್ರೆ ಆ, ತುಂಬಾ ಎಳಿಬೇಡಿ, ಕಟ್ಟಾಗುತ್ತೆ. ಇಲ್ಲಿ ಆ, ಏನು ವಾಷಿಂಗ್ ಮಷಿನ್ಗೆ ಅಂತ ಸ್ಪೇಸ್ ಕೊಟ್ಟಿದ್ದಾರೆ.
ವಾಷಿಂಗ್ ಮಿಷಿನ್ ಸ್ಟೋರೇಜ್.
ಇದು ವಾಶ್ರೂಮ್ ಇದೆ, ಇದು ಇಂಡಿವಿಜುವಲ್ ವಾಶ್ರೂಮು, ಅದು ಅಟ್ಯಾಚ್ ವಾಶ್ರೂಮು. ಅದು ಬಿಟ್ರೆ ನೆಕ್ಸ್ಟ್ ಇದು ಭಾಗ್ಯಮ್ಮ ಅವ್ರ ಸ್ಪೇಸು. ಭಾಗ್ಯಮ್ಮ ಅವ್ರ ಸ್ಪೇಸ್ ಅಂದ್ರೆ ಹೆಣ್ಮಕ್ಳು ಮನೆ
ಹೆಣ್ಮಕ್ಳು ಮನೆ ಅಂತೆ. ಲೈಟ್ ಹಾಕಿಲ್ಲ.
ಆಯ್ತಲ್ವಾ?
ಹ್ಮ್
ಅಷ್ಟೇನಾ? ಓಕೆ.
ಬಲ್ಪ್ ಹಾಕಿಲ್ಲ.
ಸೊ ಇದನ್ನು ಕೂಡ ಫಿಟ್ ಮಾಡ್ಬಿಟ್ಟಿದ್ದಾರೆ. ಏನಂತಾರೆ ಇದಕ್ಕೆ?
ಚಿಮಿನಿ ಚಿಮಿನಿ ಚಿಮಿನಿನೋ ಚಿನಿಮನಿನೋ ಏನೋ ನಂಗೂ ಗೊತ್ತಿಲ್ಲ.
ಹಾ, ಚಿಮಿನಿಯ ಚಿರಿಮಿನಿನ ಆನ್ ಐತಲ್ಲ?
ಚಿಮ್ಮಿನಿ.
ಇನ್ನ ಕನೆಕ್ಷನ್ ಕೊಟ್ಟಿಲ್ಲ ಅನ್ಸುತ್ತೆ.
ಇಲ್ಲ, ಕನೆಕ್ಷನ್ ಇತ್ತು, ಆನ್ ಆಗಿತ್ತು ಅವತ್ತು. ಯಾರೋ ಆಫ್ ಮಾಡಿದ್ರು.
ಸ್ವಿಚ್ ಆನ್ ಮಾಡ್ಬೇಕಾ?
ಹಾ, ಸ್ವಿಚ್ ಆನ್ ಮಾಡ್ಬೇಕು.
ಸ್ವಿಚ್ ಆನ್ ಮಾಡ್ಬೇಕಿದು. ಹಿಂಗಂದ್ರೆ ಏನಾಗುತ್ತೆ ಗೈಸ್? ಹಿಂಗಂದ್ರೆ ಆಫು, ಹಿಂಗಂದ್ರೆ ಆನ್, ಆ ಥರ.
ಹೌದಾ?
ಹ್ಮ್ ಹ್ಮ್ ಇಲ್ಲ ಐತಲ್ಲ.
ಹಂಗೂ ಇದೆಯಾ?
ಆಫ್ ಮಾಡ್ಲಾ?
ಹಾ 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 ಇಲ್ಲ, ಆನು ಇಲ್ಲಿ.
ಆಫ್ ಆಗುತ್ತಿರ್ರಿ.
ಹ್ಮ್ ಆಯ್ತು.
ಹಿಂಗಂದ್ರೆ ಆಫ್ ಆಗ್ಬೇಕು ನೋಡಿ, ಇಲ್ಲಿ ಕೊಟ್ಟವ್ರೆ.
ಯಾ they they
ಹಿಂಗ ಆನು ಆಫು ಹೆಂಗೆ?
ಹಾ, Super super super.
ಇದೇನು ಸ್ಟೋರೇಜಾ?
ಅವೆಲ್ಲ ಕಷ್ಟ ತಗೊಳಕ್ ಹೋಗಲ್ಲ. ಇದೆಲ್ಲ ಸ್ಟೋರೇಜ್ ಇಡ್ಲಿಕ್ಕೆ ಈ ಏನಂತಾರೆ,
ಬಾಕ್ಸು, ಸಾಸಿವೆ ಡಬ್ಬ,
ಖಾರದ ಕಡ್ಡಿ, ಸಾಸಿವೆ, ಜೀರಿಗೆ ಡಬ್ಬ,
ಹಾ, ಜೀರಿಗೆ ಡಬ್ಬ, ದುಡ್ಡು
ಕಾಸು
ದುಡ್ಡು ದುಡ್ಡು ಜೀರಿಗೆ ಡಬ್ಬಲ್ಲಿ.
ದುಡ್ಡು ದುಡ್ಡು. ಓಕೆ, ಸೊ ಇದು ಸೆಕೆಂಡ್ ಫ್ಲೋರ್.
ನೀನು ದೇವ್ರ ಮನೆನೇ ತೋರಿಸ್ಲಿಲ್ಲ.
ತೋರಿಸ್ತಾ ಫಸ್ಟ್ ತೋರಿಸಿದ್ರೆ ದೇವ್ರ ಮನೆ.
ತೋರ್ಸಿದ್ವಲ್ಲ
ಹೌದಾ?
ಇದು first floor, sorry second floor ಅನ್ನೋದು ಬರುತ್ತೆ. ಫಸ್ಟ್ ಫ್ಲೋರು. ಇನ್ನು ಸೆಕೆಂಡ್ ಫ್ಲೋರಲ್ಲಿ ಇನ್ನೊಂದು ಸಿಂಗಲ್ ಬಿ ಎಚ್ ಕೆ ಇದೆ, ಬನ್ನಿ ತೋರಿಸ್ತೀನಿ.
ನೋಡಿ. ಬೆಳಕು ಗಾಡಿ ಎಲ್ಲ ಡೈರೆಕ್ಟ್ ಮನೆ ಒಳಗೆ.
ಹಾ,
ಸೇಮ್ ಮನೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇತ್ತಲ್ಲ ಅದೇ ತರ.
ಬಟ್ ಆಕ್ಚುಲಿ ಇಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಹೇಳು, ಲಾಸ್ಟ್ ಮನೆ ಅಲ್ವಾ, ಜೊತೆಗೆ ಆ ಕಡೆ ಈ ಕಡೆ ಮನೆಗಳು ಏನೂ ಇಲ್ಲ.
ಹ್ಮ್
ಸೊ ಆಸ್ ಯೂಶುವಲ್ ಕೆಳಗಡೆ ಹೆಂಗಿದೆ ಹಂಗೇನೆ, ಆದ್ರೆ ವಾರ್ಡ್ರೋಬ್ ಸೈಡ್ ಬೇರೆ ಆಗಿದೆ. ಹಾ, ಇದು ಮಾಮೂಲಿ ಟಿವಿ ಕ್ಯಾಬಿನು. ಇದರಿಂದ ಸೇಮ್ ಆಸ್ it is ಅವಾಗಲೇ ಹೆಂಗಿದ್ ಮಾಡಿದ್ವಿ.
ವಾಶ್ರೂಮ್ ಸೇಮ್ ವಾಶ್ರೂಮ್
ವಾಶ್ರೂಮ್ ಇದೆ. ಅದು ವಾಶ್ರೂಮ್ ಎಷ್ಟು ಸಲ ತೋರಿಸ್ತೀವಿ ಬಿಡು, ಓಲಿ ಜೂಮ್ ಎಲ್ಲ ಹಾಕ್ಬೇಡ ನೀನು.
ಜೂಮ್ ಹಾಕೋಣ.
ಸೊ ಅದ್ ಬಿಟ್ರೆ ಇದು ಸೇಮ್ ಕೆಳಗಡೆ ಹೇಗಿದೆ ಅದೇ ತರ ಇದೆ. ಆದ್ರೆ ಇದು ಸ್ಪೇಸ್ ದೊಡ್ಡದಾಗಿ ಕಾಣಿಸುತ್ತೆ. ಕಾರಣ ಏನು ಅಂತಂದ್ರೆ ವಾರ್ಡ್ರೋಬ್ ಈ ಸೈಡ್ ಇತ್ತು ಕೆಳಗಡೆ ಮನೆಯಲ್ಲಿ, ಇದು ಈ ಸೈಡ್ ಇರುತ್ತೆ.
ಹ್ಮ್
ವಾರ್ಡ್ರೋಬ್ ಈ ಸೈಡ್ ಇರೋದ್ರಿಂದ ಇದು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ ಜಾಗ, ಅಂಡ್ ಪ್ರೀಶಿಯಸ್ ಆಗಿದೆ. ಗಾಳಿನೂ ಚೆನ್ನಾಗಿ ಬರುತ್ತೆ.
ಹೌದಾ?
ಹೌದಾ?
ಸುಸ್ತಾಗೋಯ್ತಾ?
ಸುಸ್ತಾಗುತ್ತೆ. ಇನ್ನು ಮುಂದಕ್ಕೆ ನೀವು ಕಂಟಿನ್ಯೂ.
ಇದಕ್ಕೆ ಇದಕ್ಕೂ ಮಂಚ ಹಾಕ್ಸ್ಬೇಕು ತಾನೆ?
ಹಾಂ, ಹಾಕ್ಸ್ಬೇಕು.
ಹಾಕ್ಸ್ಬೇಕು ತಾನೆ? ಹಾಕ್ಸಿ.
ಯಾಕೆ ನಿಮ್ಮ ಮನೆಗೆ?
ಹ್ಮ್
And as usual kitchen same kitchen, same place and floor ಅಂದ್ರೆ ಎಕ್ಸ್ಟ್ರಾ.
same kitchen.
ಹಾಗೆ ಇದು ದೇವ್ರ ಮನೆ. ಸೊ
ಹೇಳಿ ಭಾಗ್ಯಮ್ಮ,
ಏ ಒಂದು ನಿಮಿಷ ಪೂರ್ತಿ ಹೇಳ್ಬಿಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಆದ್ರೆ ಜೊತೆಗೆ ಭಾಗ್ಯಮ್ಮನ ಒಪಿನಿಯನ್ ಕೇಳೋಣ. ಮನೆ ತಗೊಂಡಿದ್ದಾರೆ, ಹೆಂಗ್ ಅನಿಸ್ತಿದೆ, ಯಾವ ಥರ ಇದೆ, ಏನ್ ಕತೆ ಎಲ್ಲನೂ ಹೇಳ್ಬೋದು, ತೊಂದರೆ ಇಲ್ಲ.
ಹೇಳಿ.
ತುಂಬಾ ಜನ ಹೇಳ್ತಿರ್ತಾರೆ ಈ ಮನೇನ ಅಯ್ಯೋ ದುಡ್ಡೆಲ್ಲಿಂದ ಬಂತು, ಅವ್ನಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು, ಹೆಂಗ್ ಬಂತು ಅಂತ. ಸೊ ಅದನ್ನ ನೀವು ಹೇಳ್ಬೋದು. ನಾವು ಆ್ಯಕ್ಚುಲ್ ಆಗಿ ಏಯ್ಟಿ ಫೈವ್ ಲ್ಯಾಕ್ಸ್ ಲೋನನ್ನು ಅಪ್ಲೈ ಮಾಡಿದ್ವಿ. ಸೊ ಲೋನ್ ಸಕ್ಸಸ್ಫುಲ್ ಆಯಿತು. ಹಾಗೆ ಅದ್ರ ಜೊತೆಗೆ ಇನ್ನು ಸ್ವಲ್ಪ ಅಮೌಂಟನ್ನು ನಾವು ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸಿಂದ ಬೇರೆಯವ್ರಿಗೆ ಕೊಟ್ಟಿದ್ದು ಅದನ್ನ ಇಸ್ಕೊಂಡ್ವಿ. ಹಾಗೆ ಸ್ವಲ್ಪ ಜನ ಸಹಾಯನೂ ಕೂಡ ಮಾಡಿದ್ರು.
ಸೇವಿಂಗ್ಸ್.
ಅವರ ಹೆಸರುಗಳು ಹೇಳಲಿಕ್ಕೆ ಬೇಡ, because ಅವರೇ ಹೇಳಿದ್ರು ಬೇಡ ಅಂತ. ಸೊ ನಮ್ಮ ಹೆಸರುಗಳನ್ನೆಲ್ಲ ಹೇಳ್ಬಿಡಿ ಅಂತ. ಅವರು ಕೂಡ ಪಾಪ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಎಸ್ಪೆಷಲಿ ನಮ್ಮ ಅಕ್ಕನೂ ಕೂಡ, ನಮ್ಮ ಅಕ್ಕನೂ ಸ್ವಲ್ಪ ಹಣ ಕೊಟ್ಟು ಸಪೋರ್ಟ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಅಕ್ಕ ಇಲ್ಲ ಅಂತಿದ್ರೆ ನಾವು ಇಷ್ಟು ಬೇಗ ಮನೆ ತಗೊಳ್ಳಿಕ್ಕೂ ಆಗ್ತಿರ್ಲಿಲ್ಲ. ಅಕ್ಕನಿಗೆ heartfully thank you so much. ಹಾಗೇನೆ ನೀವು ಹೇಳಿ, ನನ್ನ ಅವಾಗಲಿಂದ
ಅವ್ರನ್ನ ಕೇ ನಾನು ಅದನ್ನೇ ನೋಡ್ತಾ ಇದ್ದೀನಿ.
ಅವ್ರನ್ನ ಮಾತಾಡಕ್ಕೆ ಬಿಡ್ತಿಲ್ಲ.
ಹಾಂ ಹೇಳಿ ಭಾಗ್ಯಮ್ಮ. ಇದೆ
ಮನೆ ತಗೊಂಡಿರೋದು ಎಲ್ರಿಗೂ ಖುಷಿ ಅಲ್ವೇನೋ?
ನಿಮಗೆ.
ನಾನು ಖುಷಿ ಎಲ್ರಿಗೂ ಅಂತಂದ್ರೆ ಮನೆಯವ್ರಿಗೆ.
ಹಾಂ
ಅಲ್ಲಿ ಅಲ್ಲೇ ಹೇಳಿ, ಅಲ್ಲೇ ಹೇಳಿ.
ಮನೆ ತಗೊಂಡಿರೋದು ಅಂದ್ರೆ ನಾವ್ ಇಪ್ಪತ್ತು ವರ್ಷದಿಂದ ಬಾಡಿಗೆ ಮನೇಲಿದ್ದೋ. ನಾನು ಯಾವತ್ತು ಇಷ್ಟಾಗ್ಲ ಮನೆ ತಗೋತೀನಿ ಅಂತ ಯೋಚನೆ ಮಾಡುವೆ.
ಹ್ಞೂ
ಅಂದ್ರೆ ದೇವರು ಎಲ್ಲರ ಆಶೀರ್ವಾದದಿಂದ ಇಷ್ಟಾಗ್ಲ ಗೂಡ ಕೊಟ್ಟವನಲ್ಲ, ನಂಗಂತೂ ತುಂಬಾ ಖುಷಿ ಆಯ್ತಾ.
ಅದ್ರ ಜೊತೆಗೆ ನಮ್ಮನ್ನ ನಮ್ಮ ವಿಡಿಯೋಗಳನ್ನ ನೋಡಿ ಪ್ರೀತಿಸಿ ಹರಿಸಿ ನಮಗೆ ಇಷ್ಟು ಸಪೋರ್ಟ್ ಮಾಡಿರೋ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂತಂದರೆ ನಿಮ್ಮ ಸಪೋರ್ಟು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ನೀವು ಕೂಡ ಒನ್ ಆಫ್ the reason.
Yeah so ನೀವೆಲ್ಲರೂ ಕ ಎಷ್ಟೋ ಜನ ಕಮೆಂಟ್ಸಲ್ಲೂ ಕೂಡ ಹೇಳಿದ್ರಿ, ಸೊ ಆಲ್ the best, ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಸಕ್ಸಸ್ ಸಿಗಲಿ ಅಂತ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ, ಹೀಗೆ ಇರಲಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗ್ತೀವಿ ಗಿಫ್ಟ್ ಬಾಕ್ಸ್ ಜೊತೆ. ಯಾರ್ಯಾರೆಲ್ಲ ಏನೇನು ಗಿಫ್ಟ್ಗಳು ಕೊಟ್ಟಿದ್ದಾರೆ ಅಂತ ನೋಡ್ತಾ ಇರಿ, ಮಿಸ್ ಮಾಡ್ದಾಗೆ. Love you all, bye bye.